ನೀವೇನ್ ಮಾಡ್ತೀರಿ ಅದನ್ನೇ ನೋಡ್ತಾ ಇರ್ತಾರೆ. ಸೊ ನೀವು ಹೆಚ್ಚು ಹೆಚ್ಚು ಕಾಫಿ, ಟೀ, ಸೋಡಾ ಅದು ಇದು ಇದನ್ನ ಕುಡಿತಾ ಇರ್ತೀರಿ ಇಡೀ ದಿನದಲ್ಲಿ ಅಂತಂದ್ರೆ ಮುಂದೆ ಹೋಗಿ ಅವರು ಅದನ್ನೇ ಮಾಡ್ತಾರೆ ಅವ್ರ ಜೀವನದಲ್ಲಿ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ನಾವು ಒಂದು ದಿನಕ್ಕೆ ಮೂರು ಹೊತ್ತು ಊಟ ಮಾಡ್ತೀವಿ. ಹಾಂ, ಕೆಲವೊಬ್ಬರು ಇನ್ನೂ ಜಾಸ್ತಿ ಮಾಡೋರಿದ್ದಾರೆ, ಅದಲ್ಲ. ಆದರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಒಟ್ಟು ಮೂರು ಹೊತ್ತಂತೂ ಊಟ ಮಾಡ್ತೀವಿ, ಚೆನ್ನಾಗೇ ಊಟ ಮಾಡ್ತೀವಿ ಅಲ್ವಾ? ಆದರೂ ಹಾಸ್ಪಿಟ್ಲಿಗೆ ಹೋದಾಗ ಒಂದೊಂದ್ಸಲ ಬ್ಲಡ್ ಟೆಸ್ಟು ಅದು ಇದು ಎಲ್ಲ ಚೆಕಪ್ ಎಲ್ಲ ಆದಮೇಲೆ ಹೇಳ್ತಾರೆ, ಓ ನಿಮಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದೆ ಅಂತ ಅನ್ಸುತ್ತೆ ಇದನ್ನು ನೋಡಿದಾಗ, ಹಾಗಾಗಿ ನೀವು ಮಲ್ಟಿ ವಿಟಮಿನ್ಸ್ ತಗೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಈಗ ಒಂದು ಪ್ರಶ್ನೆ ಬರುತ್ತೆ, ಹಾಗಾದರೆ ನಾವು ಇಷ್ಟೆಲ್ಲ ಚೆನ್ನಾಗಿ ಊಟ ಮಾಡ್ತೀವಿ, ಮೂರು ಮೂರು ಹೊತ್ತು ಊಟ ಮಾಡ್ತೀವಿ, ಅದೆಲ್ಲ ಎಲ್ಲಿ ಹೋಗುತ್ತೆ? ಯಾಕೆ ನಮ್ಮಲ್ಲಿ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಬಂತು ಅಲ್ವಾ? ಸೊ ಹಾಗಾಗಿ ಈ ಒಂದು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಯಾಕೆ ಬಂತು, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋವನ್ನು ಗಮನ ಇಟ್ಟು ನೋಡಬೇಕು. ಯಾವ್ಯಾವ ಅಂಶ ನಿಮ್ಮಲ್ಲಿ ಬದಲಾವಣೆ ಇದೆ ಅನ್ನೋದನ್ನು ನೀವು ಸರಿ ಮಾಡ್ಕೊಳ್ಬೇಕಲ್ವಾ, ಅದರ ಸಲುವಾಗಿ. ಇವಾಗ ನೋಡಿ, ಈ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗೋದಕ್ಕೆ ಮುಖ್ಯವಾಗಿ ಕಾರಣ ಅಂತಂದ್ರೆ ನಾವು ವಿರುದ್ಧ ಆಹಾರಗಳನ್ನು ಸೇವನೆ ಮಾಡ್ತೀವಿ. ಹಲವಾರು ವರ್ಷದ ಹಿಂದೆ ಇದನ್ನ ನಮ್ಮ ಪೂರ್ವಜರು ಹೇಳಿದ್ದಾರೆ, ಕೆಲವೊಂದು ಆಹಾರಗಳನ್ನು ಒಟ್ಟಿಗೆ ಸೇವಿಸಬಾರದು, ಅಥವಾ ಕೆಲವೊಂದು ಆಹಾರಗಳನ್ನು ನಾವು ಅತಿ ಹೆಚ್ಚು ಸೇವನೆ ಮಾಡಿದಾಗ ಅದು ಪೋಷಕಾಂಶ ಹೀರಿಕೆಯನ್ನ ತಡೆ ಹಿಡಿದು ಬಿಡುತ್ತೆ. ಈಗ ನಾವು ಚೆನ್ನಾಗಿ ಊಟ ಏನೋ ಮಾಡ್ತೀವಿ, ತಿಂಡಿ ತಿಂತೀವಿ, ಹಣ್ಣು, ತರಕಾರಿ, ಸ್ಪ್ರೌಟ್ಸು ಎಲ್ಲ ತಗೋತೀವಿ ನಿಜ, ಆದರೆ ಅದ್ರ ಜೊತೆ ಜೊತೆಗೇನೆ ಮತ್ತೊಂದಿಷ್ಟು ಆಹಾರಗಳನ್ನ ಸೇವಿಸ್ತಾ ಹೋಗ್ತೀವಿ. ಅದೇನ್ ಮಾಡತ್ತೆ, ನಾವು ಒಳ್ಳೇದು ಪೋಷಕಾಂಶಯುಕ್ತ ಆಹಾರ ಅಂತ ಸೇ ಅನ್ಕೊಂಡು ಸೇವನೆ ಮಾಡಿದ್ದನ್ನು ಸಹ ಅದರಲ್ಲಿರೋ ಪೋಷಕಾಂಶನ ಹೀರಿಕೆ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಇದು. ಇದನ್ನ ನಾವು ಬ್ಲಾಕ್ ಏನು ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಬ್ಲಾಕರ್ಸ್ ಅಂತ ಕರಿತೀವಿ ನಾವು. ಯಾವ್ದ್ಯಾವ್ದಪ್ಪ ಇದು ಅಂತ ಕೇಳಿದ್ರೆ, ಮೊದಲನೇದಾಗಿ ಕೆಫಿನ್. ಕೆಫಿನ್ ಅಂತಂದ್ರೆ ನಿಮ್ಗೆ ಸಡನ್ ಆಗಿ ಗೊತ್ತಾಗೋದಿಲ್ಲ, ಆದ್ರೆ ಕಾಫಿ ಅಂತಂದ್ರೆ ಗೊತ್ತಾಗತ್ತಲ್ವಾ? ಸೊ ಈ ಕಾಫಿಯನ್ನ ಸಾಮಾನ್ಯವಾಗಿ ಒಂದು ಕಪ್ಪು ಎರಡು ಕಪ್ಪು ಕುಡಿಯುವಂಥದ್ದು ರೂಢಿಯಲ್ಲಿರುವಂಥದ್ದು. ಆದರೆ ಅದಕ್ಕೂ ಹೆಚ್ಚು ಸ್ಟ್ರೆಸ್ ಆಯಿತು ಅಂತ ಹೇಳಿ, ಅಥವಾ ಡಿಪ್ರೆಷನ್ ಆಯಿತು ಅಂತ ಹೇಳಿ, ಅಥವಾ ಹಸಿವೆ ಆಗ್ತಾ ಇದೆ ಮತ್ತೇನೋ ಸಿಗ್ತಾ ಇಲ್ಲ ಅಂತ ಹೇಳಿ ಕಾಫಿ ಕುಡಿಯೋದು, ಹೀಗೆ ದಿನಕ್ಕೆ ಒಂದು ನಾಲ್ಕು ಕಪ್ಪು, ಐದು ಕಪ್ಪು, ಆರು ಕಪ್ಪು, ಎಂಟು ಕಪ್ಪು ಹೀಗೆ ಕಾಫಿಯನ್ನು ಕುಡಿತಾ ಹೋಗೋದ್ರಿಂದ ಅದರಲ್ಲಿರುವಂತಹ ಒಂದು ಕೆಮಿಕಲ್ ಕಂಪೌಂಡ್, ಕೆಫಿನ್ ಅನ್ನುವಂತಹ ಕೆಮಿಕಲ್ ಕಂಪೌಂಡ್ ಏನು ಮಾಡುತ್ತಪ್ಪ ಅಂತ ಕೇಳಿದ್ರೆ, ಇದು ನಿಮ್ಮಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಅನ್ನ ಕಮ್ಮಿ ಮಾಡಿಬಿಡತ್ತೆ, ಕುಗ್ಗಿಸತ್ತೆ. ಸೊ ನೀವೆಷ್ಟೇ ಕ್ಯಾಲ್ಶಿಯಂ ರಿಚ್ ಫುಡ್ ಅಂತ ಹೇಳಿ ಏನೋ ಒಂದಿಷ್ಟು ಆಹಾರಗಳನ್ನು ಸೇವನೆ ಮಾಡಿದ್ರೂ ಸಹ ಕಾಫಿಯನ್ನ ಜಾಸ್ತಿ ಕುಡಿಯೋದ್ರಿಂದ ಆ ಆಹಾರದಲ್ಲಿ ಕ್ಯಾಲ್ಶಿಯಂ ರಿಚ್ ಅಂತ ಹೇಳಿ ಅನ್ಕೊಂಡಿರುವಂತಹ ಆಹಾರದಿಂದ ಸಿಕ್ಕಿರೋ ಕ್ಯಾಲ್ಶಿಯಂ ನಿಮ್ಮಲ್ಲಿ ಹೀರಿಕೆ ಆಗೋದಿಲ್ಲ. ಅಬ್ಸಾರ್ಬ್ ಆಗದೆ ಇರೋದ್ರಿಂದ ಏನಾಗತ್ತೆ, ಪುನಃ ಕ್ಯಾಲ್ಶಿಯಂ ಡಿಫಿಷಿಯನ್ಸಿನೇ ಆಗತ್ತೆ, ಮತ್ತೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಅನ್ನ ತಗೊಳ್ಬೇಕು ಅಂತ ಹೇಳಿ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಅನ್ನ ಅಥವಾ ಹೀರುವಿಕೆಯನ್ನ ಕುಗ್ಗಿಸುವಂತಹ ಕ್ಯಾಫಿನ್ ಇರುವಂತಹ ಕಾಫಿಯನ್ನ ನೀವು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಳ್ಬೇಕು. ಮತ್ತೆ ಇದು ಬರೀ ಕ್ಯಾಲ್ಶಿಯಂ ಅಷ್ಟೇ ಅಲ್ಲ, ಇದು ಮೆಗ್ನೀಷಿಯಂ ಅನ್ನ ನಮ್ಮ ದೇಹದಿಂದ ಸೋರಿ ಹೋಗೋ ಹಾಗೆ ಮಾಡ್ಬಿಡತ್ತೆ. ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ದವರಲ್ಲಿ ತುಂಬಾ ಈಗ ಪೀರಿಯಡ್ ಟೈಮ್ ಆದಾಗ ನೋವು ಆಗುವಂಥದ್ದು, ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ, ಅಥವಾ ಮಸಲ್ ಕ್ರ್ಯಾಂಪ್ಗಳು ಬರುವಂಥದ್ದು, ಇರಿಟೆಬಿಲಿಟಿ ಆಗುವಂಥದ್ದು, ನಿದ್ರೆ ಚೆನ್ನಾಗಿ ಬರದೇ ಇರುವಂಥದ್ದು, ಮೈಕೈಯಲ್ಲೆಲ್ಲ ಒಂಥರ ಅಶಕ್ತತೆ, ನೋವು ಫೀಲಿಂಗ್ ಬರುವಂಥದ್ದು, ಇಂಥದೆಲ್ಲ ಆಗುವಂಥ ಸಮಸ್ಯೆ ಇರೋದು ಮೆಗ್ನೀಷಿಯಂ ಕೊರತೆ ಇದ್ರೆ ಆಗ್ಬಿಡತ್ತೆ. ಸೊ ಹಾಗಾಗಿ ಈ ಕೆಫಿನ್ ಏನಿದೆ ಕೆಮಿಕಲ್ ಕಂಪೌಂಡು, ಅದು ನಿಮ್ಮಲ್ಲಿ ಮೆಗ್ನೀಷಿಯಂ ಸೋರಿ ಹೋಗುವಂತೆ ಮಾಡತ್ತೆ ಒಂದು, ಕ್ಯಾಲ್ಶಿಯಂ ಹೀರಿಕೆ ಆಗದೆ ಇರೋ ಹಾಗೆ ಮಾಡ್ಬಿಡತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಕಾಫಿ ಲವರ್ಸ್ ಆದ್ರೆ, ಕಾಫಿ ಕುಡಿಯೋರಾದ್ರೆ ದಯವಿಟ್ಟು ಗಮನಿಸಿ, ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ನಿಮ್ಮಲ್ಲಿ ಆಗಬೇಕು ಅಂತಂದ್ರೆ ನೀವು ಕಾಫಿಯ ಪ್ರಮಾಣವನ್ನ ಅಥವಾ ಈ ಕೆಫಿನ್ ಕಂಟೆಂಟ್ ಇರುವಂತಹ ಪ್ರಮಾಣವನ್ನ ನೀವು ತಗ್ಗಿಸಲೇಬೇಕು. ಅದರಿಂದಾಗಿ ನೀವು ಬಚಾವಾಗಬಹುದು. ಈ ಮೆತುಮೂಳೆ ರೋಗ ಅಂತ ಎಲ್ಲ ಹೇಳ್ತೀವಿ ನಾವು, ಎಲ್ಡರ್ಲಿ ಪೀಪಲಲ್ಲಿ ಮೆತುಮೂಳೆ ರೋಗ ಬಂದ್ಬಿಡತ್ತೆ, ಅದರಿಂದಾಗಿ ಮೂಳೆಗಳು ಟೊಳ್ಳಾಗುವಂಥದ್ದು, ಅದರಿಂದಾಗಿ ಜಾಯಿಂಟ್ ಪೇನ್ಸು ಅಥವಾ ಅಲ್ಲಿ ನೋವು ಇಲ್ಲಿ ನೋವು ಅಂತೆಲ್ಲ ಹೇಳ್ತಾ ಇರ್ತಾರೆ. ಇದ್ರ ಬಗ್ಗೆನೇ ನಾನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ, ಈ ಹಿಂದೆ ಅಷ್ಟೇ ಅದನ್ನು ಪಬ್ಲಿಷ್ ಆಗಿದೆ ನನ್ನ ಚಾನಲಲ್ಲಿ. ಮೂಳೆಗಳನ್ನು ಬಲ ಮಾಡ್ಕೊಳ್ಳೋದಕ್ಕೆ ನೀವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದರ ವಿಡಿಯೋ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಹಾಗೆಯೇ ಮೆತುಮೂಳೆಯನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಸಹ ನಾನಲ್ಲಿ ಹೇಳಿದ್ದೀನಿ. ಅದರಲ್ಲಿ ಇದು ಒಂದು ಅಂಶ ಕೂಡ ಹೌದು. ಏನಪ್ಪಾ ಅಂತಂದ್ರೆ ಕಾಫಿ ಅಥವಾ ಕೆಫಿನ್ ಅಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ನೀವು ಕಡಿಮೆ ಸೇವಿಸಬೇಕು. ಅದರಿಂದಾಗಿ ಈ ಒಂದು ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗೋದನ್ನ ಸರಿ ಮಾಡ್ಕೊಳ್ಬಹುದು, ನೀವು ಕಡಿಮೆ ಅಬ್ಸಾರ್ಪ್ಷನ್ ಆಗದೆ ಇರೋ ಹಾಗೆ ತಡೆಗಟ್ಟಬಹುದು ಅಲ್ವಾ. ಒಂದನೇದಾಗಿ ಕಾಫಿ ಅಥವಾ ಕೆಫಿನ್. ಇನ್ನು ಎರಡನೇದಾಗಿ ಟ್ಯಾನಿನ್ ಅಂತ ಹೇಳ್ತೀವಿ. ಟ್ಯಾನಿನ್ ಎಲ್ಲಿರುತ್ತಪ್ಪ ಅಂತಂದ್ರೆ ಟೀ. ಟೀ ಒಂದು ಒಳ್ಳೆಯ ಆಂಟಿ ಆಕ್ಸಿಡೆಂಟೇ ಹೌದಾಗಿದ್ರು ಬ್ಲ್ಯಾಕ್ ಟೀಯನ್ನು ಸೇವಿಸಬೇಕು. ಅದರಲ್ಲೂ ಲೈಟ್ ಟೀಯನ್ನು ಮಾಡಿಕೊಂಡು ಕುಡಿಬೇಕು, ತುಂಬ ಸ್ಟ್ರಾಂಗ್ ಆಗಿರಬಾರ್ದು ಅದು. ಅದರಲ್ಲೂ ಒಂದು ಅಥವಾ ಎರಡು ಕಪ್ is okay ಅಲ್ವಾ? ಅದಕ್ಕೂ ಜಾಸ್ತಿ ಸೇವನೆಯನ್ನ ಮಾಡಿದ್ರೆ, ಈಗ ನಾವು ಯಾವುದಾದ್ರು ಒಂದು ಕಾಯಿಲೆಗೆ ಇಂತಿಷ್ಟು ಡೋಸೇಜಲ್ಲಿ ಇಂತಿಷ್ಟು ಎಮ್ ಜಿಯಲ್ಲಿ ಮಾತ್ರೆಗಳನ್ನು ಕೊಡ್ತಾರೆ, ಆ ಡೋಸಲ್ಲಿ ಆ ಕಾಯಿಲೆಗೆ ಅದು ನಿವಾರಣೆ ಮಾಡುತ್ತೆ ಅಂತ ಹೇಳಿ. ಹಾಗೇನೆ ನಾವು ಅತಿ ಹೆಚ್ಚು ಡೋಸೇಜಲ್ಲಿ ಅಥವಾ ಅತಿ ಹೆಚ್ಚು ಪ್ರಮಾಣದಲ್ಲಿ ನಾವು ಈ ಏನು ಟ್ಯಾನಿನ್ ಇರೋಂತಹ ಅಥವಾ ಟೀಯ ಒಂದು ಸೇವನೆಯನ್ನ ಅಧಿಕವಾಗಿ ಮಾಡ್ಕೊಳ್ತಾ ಹೋದಷ್ಟು ಇದು ನಿಮ್ಮಲ್ಲಿ ಕಬ್ಬಿಣದ ಅಂಶದ ಹೀರಿಕೆಯನ್ನ ಕೊರತೆಗೊಳಿಸುತ್ತೆ. ಯಾರ್ಯಾರಲ್ಲಿ ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಕಡಿಮೆ ಇದೆಯೋ ಅವರಿಗಂತೂ ಇದು ಅಲ್ವೇ ಅಲ್ಲ ಆಹಾರ. ಯಾಕಂತಂದ್ರೆ ಹಿಮೋಗ್ಲೋಬಿನ್ ಆಲ್ರೆಡಿ ಕಡಿಮೆ ಇದೆ ಅಂತಂದ್ರೆ ನಿಮ್ಮಲ್ಲಿ ಮತ್ತಷ್ಟು ನೀವು ಟೀ ಲವರ್ಸ್ ಆಗಿ ಟೀಯನ್ನ ಮೇಲಿಂದ ಮೇಲೆ ಕುಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದ್ರೆ ಇದು ಪುನಃ ಕಬ್ಬಿಣದ ಅಂಶದ ಹೀರಿಕೆಯನ್ನ ಕಡಿಮೆ ಮಾಡ್ಬಿಡುತ್ತೆ. ಅದರಿಂದಾಗಿ ನಿಮ್ಮಲ್ಲಿ ಮತ್ತಷ್ಟು ಹಿಮೋಗ್ಲೋಬಿನ್ ಕಡಿಮೆ ಆಗೋದು ಅಥವಾ ಫೆರಿಟಿನ್ ಕಡಿಮೆ ಆಗೋದು, ಅದರಿಂದಾಗಿ ಕೂದಲುದ್ರೋ ಸಮಸ್ಯೆ ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳೆಲ್ಲ ಕಾಡ್ಬಿಡತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆದಷ್ಟು ನಾವು ಈ ಟ್ಯಾನಿನ್ ಅನ್ನ ಅಥವಾ ಟೀಯ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಬೇಕು. ಇದನ್ನ ಮಾಡ್ಕೊಳ್ಳೋದ್ರಿಂದ ನಾವು ಆದಷ್ಟು ಏನ್ ಮಾಡಬಹುದು, ಈ ಕಬ್ಬಿಣದ ಅಂಶದ ಹೀರಿಕೆಯನ್ನ ಆ ಸರಿದೂಗಿಸ್ಕೊಳ್ಬಹುದು. ನಮ್ಮ ಆಹಾರದಲ್ಲಿ ನಾವು ತಗೊಳ್ಳುವಂತಹ ಒಂದು ಈಗ ಮೊರಿಂಗ ಚಪಾತಿ ಅಥವಾ ನುಗ್ಗೆ ಸೊಪ್ಪಿನ ಚಪಾತಿಯನ್ನ ಮಾಡ್ಕೊಂಡು ತಿನ್ನೋರಿದ್ದಾರೆ, ಅಥವಾ ಬೇರೆ ಬೇರೆ ಹಲವಾರು ಕಬ್ಬಿಣದ ಅಂಶ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಹಲವಾರು ವಿಧಾನಗಳನ್ನು ಅನುಸರಿಸೋರಿದ್ದಾರೆ. ಅಂಥವ್ರು ಅದ್ರ ಜೊತೆಗೆ ಆಹಾರ ಆಹಾರದ ಜೊತೆಗೆ ಟೀಯನ್ನ ಜಾಸ್ತಿ ಸೇವನೆ ಮಾಡ್ತಾ ಇದ್ಬಿಟ್ರೆ ಕಬ್ಬಿಣದ ಅಂಶ ಹೀರಿಕೆ ಆಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ನೀವು ಈ ವಿರುದ್ಧ ಆಹಾರಗಳನ್ನ ಅಥವಾ ವಿರುದ್ಧ ಪದಾರ್ಥಗಳ ಸೇವನೆಯನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು. ಅದರಿಂದಾಗಿ ನಿಮ್ಮಲ್ಲಿ ಉತ್ತಮ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಬಹುದಾಗಿದೆ. ಇನ್ನು ಮೂರನೇದು ಮೂರನೇದಾಗಿ ಏನಪ್ಪಾ ಅಂತಂದ್ರೆ ಗ್ಲೂಟನ್ ಅಂತ ನಾವು ಹೇಳ್ತೀವಿ. ಗ್ಲೂಟನ್ ಯಾವುದೋ ಒಂದು ಆಹಾರ ಪರ್ಟಿಕ್ಯುಲರ್ ಆಗಿ ಆಹಾರ ಅಂತ ಅಲ್ಲದೆ ಇರೋದು ಅಲ್ಲದೆ ಇದ್ರೂನು ಆಹಾರದ ಜೊತೆಯಲ್ಲೇ ಬರುವಂಥದ್ದು. ಈ ಎಲ್ಲ ಜೆನೆಟಿಕಲಿ ಮಾಡಿಫೈಡ್ ಅಂಶವನ್ನ ಹೊಂದಿರುವಂತಹ ಹೈಬ್ರಿಡ್ ವೆರೈಟಿ ಗೋಧಿಯನ್ನು ಉಪಯೋಗಿಸಿ ಮಾಡುವಂತಹ ಈಗಿನ ಒಂದು ಚಪಾತಿ ಆಗಿರ್ಬೋದು, ಅಥವಾ ಗ್ಲೂಟನ್ ಓಟ್ಸ್ ಅಲ್ಲಿ ಕೂಡ ಜಾಸ್ತಿ ಆಗಿರುತ್ತೆ. ನಾವು ಬರೀ ಚಪಾತಿಯನ್ನು ಅವಾಯ್ಡ್ ಮಾಡ್ತಾರೆ ಕೆಲವೊಬ್ರು, ಗ್ಲೂಟನ್ ಜಾಸ್ತಿ ಇದೆ ಅಂತ ಹೇಳಿ, ಅದ್ರ ಬದಲಾಗಿ ಓಟ್ಸ್ ಅನ್ನ ತಗೊಳ್ಳಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಈವನ್ ಓಟ್ಸ್ ಅಲ್ಲಿ ಕೂಡ ಗ್ಲೂಟನ್ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ಗ್ಲೂಟನ್ ಒಂದು ಏನ್ ಮಾಡುತ್ತಪ್ಪ ಅಂತಂದ್ರೆ ಇನ್ಫ್ಲಮೇಟರಿ ಪ್ರಾಡಕ್ಟ್, ಅದು ನಮ್ಮ ಶರೀರದಲ್ಲಿ ಬಾವನ್ನ ಉಂಟು ಮಾಡ್ಬಿಡತ್ತೆ. ಸೊ ನೀವು ಯಾವಾಗ ಗ್ಲೂಟನ್ ಯುಕ್ತ ಆಹಾರವನ್ನ ಸೇವನೆ ಮಾಡಿರ್ತೀರೋ ನಿಮ್ಮ ಕರುಳುಗಳು ಏನಾಗತ್ತಪ್ಪ ಅಂತಂದ್ರೆ ಉಬ್ಕೊಳ್ಳುತ್ತೆ, ಬಾತ್ಕೊಳ್ಳುತ್ತೆ ಒಳಗಡೆ. ಇಂಥದ್ದಾದಾಗ ಒಬ್ವಿಯಸ್ಲಿ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಆಗೋದೇ ಇಲ್ಲ, ಪೋಷಕಾಂಶ ಯಾವುದೇ ರೀತಿಯಲ್ಲಿ ಹೀರಿಕೆ ಆಗದೇ ಇರೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಟೋಮೆಟಿಕಲಿ ಆಗ್ಬಿಡತ್ತೆ. ಸೊ ಹಾಗಾಗಿ ಇದನ್ನ ಒಂದು ಅಂಶವನ್ನ ನೀವು ಒಂದ್ ಸ್ವಲ್ಪ ಜಾಗ್ರತೆಯಲ್ಲಿ ಇಟ್ಕೊಂಡ್ಬಿಟ್ಟು, ನಿಮ್ಗೆ ಅಕಸ್ಮಾತ್ ಗ್ಯಾಸ್ ಆಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಈ ಚಪಾತಿ ಓಟ್ಸು ಇಂಥದನ್ನ ತಿಂದಾಗ ಒಂದ್ ಸ್ವಲ್ಪ ಅಜೀರ್ಣ ಥರ ಫೀಲ್ ಆಗುತ್ತೆ, ಗ್ಯಾಸಿ ಗ್ಯಾಸಿ ಫೀಲ್ ಆಗುತ್ತೆ ಅಂತಂದ್ರೆ ನೀವು ತಿಳ್ಕೋಬೇಕು ನಿಮಗೆ ಗ್ಲೂಟನ್ ಆಗಿ ಬರೋದಿಲ್ಲ ಅಂತ ಹೇಳಿ. ಇದು ನಿಮ್ಮ ಪೋಷಕಾಂಶ ಹೀರಿಕೆಯಲ್ಲಿ ಒಂದು ತಡೆಯನ್ನ ಉಂಟು ಮಾಡತ್ತೆ ಅಂತ ಹೇಳಿ. ಸೊ ಹಾಗಾಗಿ ಆ ಒಂದು ಅಂಶವನ್ನ ಗಮನದಲ್ಲಿಟ್ಕೊಂಡು ನೀವು ಇಂತಹ ಪದಾರ್ಥಗಳನ್ನ ಅವಾಯ್ಡ್ ಮಾಡಿದ್ರೆ ನಿಮ್ಮಲ್ಲಿ ಯಾವುದೇ ಒಂದು ಪೋಷಕಾಂಶದ ಕೊರತೆ ಆಗದೆ ಇರೋ ಹಾಗೆ ನೀವು ನಿಮ್ಮನ್ನ ಕಾಪಾಡ್ಕೊಳ್ಬಹುದು. ಇನ್ನು ನಾಲ್ಕನೇದಾಗಿ ಬೈಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ ನಾವು ಹೇಳ್ತೀವಿ. ನೀವು ನೋಡಿರ್ಬೋದು ಎಷ್ಟೊಂದು ಜನ ಈಗ ಸ್ಪೆಷಲಿ ಹೋಟೆಲಿಗೆ ಹೋದಾಗೆಲ್ಲ ನೋಡಿರ್ತೀವಿ, ಒಂದು ಒಳ್ಳೆ ಊಟ ಮಾಡಿರ್ತಾರೆ, ಬಿರಿಯಾನಿನೋ ಅಥವಾ ಚೋಲೆ ಭಟೂರೇನೋ ಕುಲ್ಚಾನೋ ನಾನೋ ಏನೋ ಒಂದು ಒಳ್ಳೆ ಒಂದು ರಿಚ್ ಫುಡ್ ಅಂತ ನಾವೇನು ಹೇಳ್ತೀವಿ ಅದನ್ನೆಲ್ಲ ತಿಂದಿರ್ತಾರೆ, ಪನೀರ್ ಇರೋವಂಥ ಐಟಮ್ಗಳನ್ನು ಸೇವನೆ ಮಾಡಿರ್ತಾರೆ. ಆದರೆ ಊಟ ಎಲ್ಲ ಆದಮೇಲೆ ಲಾಸ್ಟಿಗೆ ಫುಡ್ ಒಂಚೂರು ಚೆನ್ನಾಗಿ ಡೈಜೆಸ್ಟ್ ಆಗ್ಲಪ್ಪ ಅಂತ ಹೇಳ್ಬಿಟ್ಟು ಸೋಡಾ ಕುಡಿತಾರೆ ಅಲ್ವಾ, ಲೆಮನ್ ಸೋಡಾನೋ ಸ್ವೀಟ್ ಲೈಮ್ ಸೋಡಾನೋ ಏನೋ ಒಂದು ಒಟ್ಟು ಸೋಡಾವನ್ನು ಕುಡಿತಾರೆ. ಇದು ಏನು ಮಾಡತ್ತಪ್ಪ ಅಂತಂದ್ರೆ ಅವ್ರು ತಿಳ್ಕೊಂಡಿರ್ತಾರೆ ಸೋಡಾ ಕುಡಿದ್ರೆ ಚೆನ್ನಾಗಿ ಡೈಜೆಷನ್ ಆಗತ್ತೆ, ಅದು ಒಂದ್ಸಲ ತೇಗ್ ಬಂದ್ಬಿಡತ್ತಲ್ಲ ಸೋಡಾ ಕುಡ್ದಾದ್ಮೇಲೆ, ಅದರಿಂದಾಗಿ ಚೆನ್ನಾಗಿ ಜೀರ್ಣ ಆಗತ್ತೆ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ಆದ್ರೆ ಇದು ತಪ್ಪು ಕಲ್ಪನೆ. ಯಾಕಂತಂದ್ರೆ ನಮ್ಮ ಶರೀರಕ್ಕೆ ಆಹಾರ ಒಳಗೆ ಹೋದಾಗ ಅಲ್ಲಿ ಪಿ ಹೆಚ್ ಲೆವೆಲ್ ಕಡಿಮೆ ಇರಬೇಕು ಅಥವಾ ಆಸಿಡ್ ಮೀಡಿಯಂ ಇರಬೇಕು. ಆಸಿಡ್ ಮೀಡಿಯಂ ಅಲ್ಲಿ ಮಾತ್ರ ಮನುಷ್ಯರಲ್ಲಿ ಫುಡ್ ಚೆನ್ನಾಗಿ ಡೈಜೆಸ್ಟ್ ಆಗತ್ತೆ. ಅದು ಆಲ್ಕಲೈನ್ ಆದ್ರೆ ಅಥವಾ ಆಸಿಡ್ನ ಪ್ರಮಾಣ ಕಡಿಮೆ ಆಗ್ಬಿಟ್ರೆ ಅಥವಾ ಅದು ಸಾಂದ್ರತೆಯನ್ನ ಕಳ್ಕೊಂಡ್ರೆ ಅದೇನಾಗತ್ತಪ್ಪ ಅಂತಂದ್ರೆ ಫುಡ್ ಚೆನ್ನಾಗಿ ನಾವು ಸೇವಿಸಿದ ಆಹಾರ ಚೆನ್ನಾಗಿ ಜೀರ್ಣ ಆಗೋದಿಲ್ಲ. ಸೊ ಈಗ ಬೈಕಾರ್ಬೋನೇಟೆಡ್ ಸೋಡಾ ಅನ್ನ ಕುಡ್ದಾಗ ನೀ ಏನಾಗತ್ತೆ ಅಂತ ಕೇಳಿದ್ರೆ ಆಸಿಡ್ ತೆಳು ಆಗ್ಬಿಡತ್ತಲ್ವಾ, ಅಥವಾ ಅದಕ್ಕೆ ಸಾಂದ್ರತೆ ಕಡಿಮೆ ಆಗತ್ತೆ. ಅದು ಅದು ಆಸಿಡ್ ಲೆವೆಲನ್ನು ನಾವು ಸರಿಯಾಗಿ ಒಳ್ಳೆ ಪ್ರಮಾಣದಲ್ಲಿ ಆಹಾರ ಎಷ್ಟು ಜೀರ್ಣ ಆಗ್ಲಿಕ್ಕೆ ಎಷ್ಟು ಬೇಕೋ ಆ ಪ್ರಮಾಣದಲ್ಲಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಏನಾಗತ್ತೆ ಅಂತ ಕೇಳಿದ್ರೆ ಆಹಾರ ಜೀರ್ಣ ಆಗೋದಿಲ್ಲ. ಸರಿಯಾಗಿ ಜೀರ್ಣ ಆಗದಿದ್ದ ತಕ್ಷಣ ಪೋಷಕಾಂಶ ಹೀರಿಕೆ ಹೇಗಾಗ್ಬೇಕು ಹೇಳಿ? ಜೀರ್ಣದಿಂದ ಮೊದಲು ಶುರು ಆಗುತ್ತೆ, ಆಮೇಲೆ ಹೀರಿಕೆ ಆಗಬೇಕು. ಜೀರ್ಣನೇ ಸರಿಯಾಗಿಲ್ಲ ಅಂತಂದ್ರೆ ಪೋಷಕಾಂಶ ಹೀರಿಕೆ ಆಗೋದಿಲ್ಲ. ಅದರಿಂದಾಗಿ ಸುಮಾರಷ್ಟು ಕಾಯಿಲೆಗಳು ಬರುತ್ತೆ. ಆಮೇಲೆ ಮಲ್ಟಿವಿಟಮಿನ್ ತಗೊಳ್ಬೇಕು ಅಥವಾ ಆ ಟ್ಯಾಬ್ಲೆಟ್ ತಗೊಳ್ಬೇಕು, ಈ ಟ್ಯಾಬ್ಲೆಟ್ ತಗೊಳ್ಬೇಕು ಅಂತ ಹೇಳಿ ನಾವು ಯೋಚನೆ ಮಾಡುವಂಥ ಕಾಲ ಬಂದ್ಬಿಡತ್ತೆ ಅಲ್ವಾ. ಸೊ ಹಾಗಾಗಿ ಆದಷ್ಟು ಇಂತಹ ಬೈಕಾರ್ಬೋನೇಟೆಡ್ ಸೋಡಾ ಅಥವಾ ಸೋಡಾ ಕುಡಿಯೋದು, ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರುವಂತಹ ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಕೋಲ್ಡ್ ಡ್ರಿಂಕ್ಸ್ ಇರ್ಬೋದು, ಯಾವುದನ್ನೂ ಸಹ ಸೇವನೆ ಮಾಡೋದ್ರಿಂದ ನೀವು ನಿಮ್ಮನ್ನ ತಪ್ಪಿಸ್ಕೊಳ್ಬೇಕು. ಎಸ್ಪೆಷಲಿ ಮಕ್ಕಳಲ್ಲಿ ಇವಾಗ ನೋಡ್ತೀನಿ ನಾನು, ಹೊರಗಡೆ ಹೋದ್ವಿ ಅಂತಂದ್ರೆ ಕಾಲೇಜ್ ಮಕ್ಕಳಿರ್ಬೋದು, ಈವನ್ ಸ್ಕೂಲ್ ಮಕ್ಕಳಿರ್ಬೋದು, ಅಂಗಡಿ ಅಂಗಡಿಗಳಲ್ಲಿ ಅವರು ಈ ಒಂದು ಜ್ಯೂಸ್ ಬಾಟಲ್ಗಳನ್ನ ಹಿಡ್ಕೊಂಡು ನಿಂತಿರ್ತಾರೆ, ಕುಡಿತಾ ಇರ್ತಾರೆ. ಶೆಕೆಗಾಲದಲ್ಲಂತೂ ಮತ್ತೂ ಜಾಸ್ತಿ, ಯಾಕಂತಂದ್ರೆ ತಂಪಾಗತ್ತೆ ಅಂತ ತಿಳ್ಕೊಂಡ್ಬಿಟ್ಟು ಇದನ್ನ ಕುಡಿಯೋ ಅಂಥದ್ದು. ಸೊ ಇಂಥದ್ದನ್ನ ಮಾಡಿದಾಗ ಏನಾಗತ್ತಪ್ಪ, ಸ್ಟಮಕ್ ಪಿ ಹೆಚ್ ಲೆವೆಲ್ಲು ಅಥವಾ ಸ್ಟಮಕ್ ಆಸಿಡ್ ಸಾಂದ್ರತೆ ಕಡಿಮೆ ಆಗಿಬಿಟ್ಟು ಆಹಾರವನ್ನು ಅದು ಜೀರ್ಣ ಮಾಡೋದಿಲ್ಲ ಸರಿಯಾಗಿ, ಅಜೀರ್ಣ ಆಗ್ಬಿಡತ್ತೆ. ಅದರಿಂದಾಗಿ ಪೋಷಕಾಂಶ ಹೀರಿಕೆ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಕಾರ್ಬೋನೇಟೆಡ್ ಜ್ಯೂಸನ್ನು ನೀವು ಆದಷ್ಟು ತಗ್ಗಿಸ್ಬೇಕು, ಕಡಿಮೆ ಇಟ್ಕೊಳ್ಬೇಕು, ನಿಮ್ಮಲ್ಲಿ ಒಳ್ಳೆಯ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಆಗಬೇಕು ಅಂತಿದ್ರೆ. ಇನ್ನು ಕೊನೆಯದಾಗಿ ಏನಪ್ಪಾ ಅಂತ ಕೇಳಿದ್ರೆ, ಇದು ಪರ್ಟಿಕ್ಯುಲರ್ಲಿ ಥೈರಾಯ್ಡ್ ಇರೋ ಇಶ್ಯೂಸ್ ಇರುವಂತಹ ಜನರಿಗೆ ಅನ್ವಯ ಆಗತ್ತೆ. ಏನಪ್ಪಾ ಅಂತಂದ್ರೆ, ಥೈರಾಯ್ಡ್ ಇದ್ದವರಲ್ಲಿ ನೋಡಿ, ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತ ನಾವು ಹೇಳ್ತೀವಿ. ಈ ಕ್ಯಾಬೇಜು ಮತ್ತು ಫ್ಲವರು ಮತ್ತು ಬ್ರೋಕೊಲಿ ಇಂತಹ ಒಂದು ತರಕಾರಿಗಳೇನಿದೆ ಅದನ್ನು ಹಸಿಯಾಗಿ ಸೇವನೆ ಮಾಡಬಾರ್ದು. ನಾನು ಈ ವಿಷಯವನ್ನು ಈವನ್ ಥೈರಾಯ್ಡ್ ಸಮಸ್ಯೆ ಅನ್ನುವಂಥ ಒಂದು ವಿಡಿಯೋ ಅಲ್ಲಿ ಕೂಡ, ಅದಕ್ಕೆ ರಿಲೇಟೆಡ್ ಆಗಿರುವಂಥ ವಿಡಿಯೋ ಅಲ್ಲಿ ಕೂಡ ಹೇಳಿದ್ದೇನೆ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹಸಿಯಾಗಿ ತಿನ್ನಬಾರ್ದು, ಬೇಯಿಸ್ಕೊಂಡು ತಿಂದ್ರೆ ಸಮಸ್ಯೆ ಇಲ್ಲ. ಆದರೆ ಥೈರಾಯ್ಡ್ ಇಶ್ಯೂಸ್ ಇದ್ದವರಲ್ಲಿ ಈ ಒಂದು ಈ ತರಹದ ತರಕಾರಿಗಳೇನಿದೆ ಅಲ್ಲ, ಫ್ಲವರ್ ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಬ್ರೋಕೊಲಿ ಇರ್ಬೋದು, ಇಂತಹ ತರಕಾರಿಗಳನ್ನ ಹಸಿಯಾಗಿ ಸೇವನೆ ಮಾಡಿದಾಗ ಅಯೋಡಿನ್ ಅಬ್ಸಾರ್ಪ್ಷನ್ ಅನ್ನ ಅದು ಕುಂಠಿತಗೊಳಿಸುತ್ತೆ, ಕಡಿಮೆ ಮಾಡಿಬಿಡತ್ತೆ. ಬೇಕಾಗಿರೋದೇ ಅಯೋಡಿನು. ಅಯೋಡಿನ್ನ ಪ್ರಮಾಣವನ್ನೇ ಕಡಿಮೆ ಮಾಡಿಬಿಟ್ರೆ ಥೈರಾಯ್ಡ್ ಸಮಸ್ಯೆ ಆಬ್ವಿಯಸ್ಲಿ ಅವ್ರಿಗೆ ಹೆಚ್ಚಾಗ್ತಾ ಹೋಗುತ್ತೆ ಅಲ್ವಾ. ಸೊ ಹಾಗಾಗಿ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅನ್ನ ಥೈರಾಯ್ಡ್ ಸಮಸ್ಯೆ ಇದ್ದವರು ಹಸಿಯಾಗಿ ಸೇವನೆ ಮಾಡಬಾರದು. ಇದು ಒಂದು ನ್ಯೂಟ್ರಿಯೆಂಟ್ ಬ್ಲಾಕರ್ ಆಗಿ ಕೆಲಸ ಮಾಡುತ್ತೆ, ಅದರಿಂದಾಗಿ ಥೈರಾಯ್ಡ್ ಸಮಸ್ಯೆ ಹೆಚ್ಚಾಗಿರಬಹುದು. ಬೇಯಿಸಿ ಸೇವಿಸಿದ್ರೆ ಏನೂ ಸಮಸ್ಯೆ ಇಲ್ಲ, ಹಸಿಯಾಗಿ ಸೇವನೆ ಮಾಡಬಾರ್ದು. ಸೊ ಈ ಎಲ್ಲ ಒಂದು ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು, ಅದು ಟ್ಯಾನಿನ್ ಇರಬಹುದು, ಕೆಫಿನ್ ಇರಬಹುದು, ಗ್ಲೂಟನ್ ಇರಬಹುದು, ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅನ್ನ ತಗೊಳ್ಳುವಂಥದ್ದು ಇರ್ಬೋದು, ಅಥವಾ ಕಾರ್ಬೋನೇಟೆಡ್ ಡ್ರಿಂಕ್ಸ್, ಸೋಡಾ ಕುಡಿಯುವಂಥದ್ದು, ಇವುಗಳನ್ನ ನೀವು ಆದಷ್ಟು ಲಿಮಿಟ್ನಲ್ಲಿ ಇಟ್ಕೊಂಡ್ರೆ ಮುಂದಿನ ಪೀಳಿಗೆಗೂ ಸಹಾಯ ಮಾಡ್ದಂಗೆ ಆಗುತ್ತೆ. ಯಾಕಂತಂದ್ರೆ ಮಕ್ಕಳು ನೋಡಿ ತುಂಬಾ ಅಬ್ಸರ್ವೆಂಟು, ಮಕ್ಕಳಷ್ಟು ಅಬ್ಸರ್ವ್ ಮಾಡುವವರು ಜಗತ್ತಲ್ಲಿ ಮತ್ತಾರೂ ಇಲ್ಲ. ಮಕ್ಕಳು ತುಂಬಾ ಅಬ್ಸರ್ವ್ ಮಾಡ್ತಾರೆ, ನಿಮ್ಮನ್ನೇ ಅಬ್ಸರ್ವ್ ಮಾಡ್ತಾರೆ, ನೀವೇನ್ ಮಾಡ್ತೀರಿ ಅದನ್ನೇ ನೋಡ್ತಾ ಇರ್ತಾರೆ. ಸೊ ನೀವು ಹೆಚ್ಚು ಹೆಚ್ಚು ಕಾಫಿ, ಟೀ, ಸೋಡಾ ಅದು ಇದು ಇದನ್ನ ಕುಡಿತಾ ಇರ್ತೀರಿ ಇಡೀ ದಿನದಲ್ಲಿ ಅಂತಂದ್ರೆ ಮುಂದೆ ಹೋಗಿ ಅವರು ಅದನ್ನೇ ಮಾಡ್ತಾರೆ ಅವ್ರ ಜೀವನದಲ್ಲಿ. ಸೊ ಹಾಗಾಗಿ ಮಕ್ಕಳಲ್ಲಿ ಸಹ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಆಗೋದು, ಮಲ್ಟಿವಿಟಮಿನ್ಸ್ ಮಕ್ಕಳಿಗೆ ಸಜೆಸ್ಟ್ ಮಾಡುವಂಥದ್ದನ್ನು ಎಷ್ಟೋ ಕೇಸಸ್ಗಳನ್ನ ನಾವು ನೋಡಿದೀವಿ ಅಲ್ವಾ. ಸೊ ಹಾಗಾಗಿ ಆದಷ್ಟು ನೀವುಗಳು ಈ ಒಂದು ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡ್ಬಿಟ್ಟು ನಾನು ಇವಾಗ ಏನೇನು ಹೇಳಿದ್ದೀನಿ ಅದನ್ನ ಅವುಗಳನ್ನ ಸರಿಪಡಿಸ್ಕೊಳ್ಬೇಕು. ಸರಿಪಡಿಸ್ಕೊಳ್ಳೋದ್ರಿಂದ ನೀವೇನ್ ಮಾಡ್ಬೋದು ಅಂತಂದ್ರೆ ನಿಮ್ಮ ಆರೋಗ್ಯವನ್ನ ಇನ್ನೂ ಅಧಿಕಗೊಳಿಸ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಈ ಎಲ್ಲ ವಿಷಯದ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯವನ್ನ ಅಧಿಕ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಥರದ್ದೇ ಆ ಮುಖ್ಯವಾಗಿ ಆರೋಗ್ಯಕ್ಕೆ ಆರೋಗ್ಯ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಅಂಶಗಳನ್ನು ಹೊಂದಿರುವಂತಹ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.